ಸ್ನೇಹಿತರೆ, ಈಗಾಗಲೇ ಧನುರ್ಮಾಸ ಪ್ರಾರಂಭವಾಗಿದೆ. ಸಾಕಷ್ಟು ಜನರು ಧನುರ್ಮಾಸದ ವ್ರತಾಚರಣೆಯನ್ನು ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಅಪ್ಪಿ ತಪ್ಪಿಯೂ ಕೂಡ ನಾವು ಈ ಧನುರ್ಮಾಸದಲ್ಲಿ ಈ ತಪ್ಪುಗಳನ್ನು ಮಾಡಬಾರ್ದು ಅಂತ ನಮಗೆ ಶಾಸ್ತ್ರಗಳಲ್ಲಿ ಮತ್ತು ತಿಳಿಸಿದ್ದಾರೆ, ಹಾಗೆ ಪಂಡಿತರು ಕೂಡ ತಿಳಿಸಿದ್ದಾರೆ. ಈ ರೀತಿ ಏನಾದರೂ ನಾವು ಈ ತಪ್ಪುಗಳನ್ನು ಮಾಡಿದರೆ ಪಾಪ ಕರ್ಮಕ್ಕೆ ಗುರಿಯಾಗ್ತೀವಿ. ಏಳು ಜನ್ಮದವರೆಗೂ ಈ ಪಾಪ ನಮ್ಮ ಬೆನ್ನು ಬಿಡದೆ ಕಾಡತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಿದ್ರೆ ಧನುರ್ಮಾಸದಲ್ಲಿ ಅಪ್ಪಿ ತಪ್ಪಿಯೂ ಮಾಡಲೇಬಾರದಂಥ ಆ ಕೆಲಸಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಮಾಸದಲ್ಲಿ ಪ್ರಕೃತಿಯಲ್ಲಿ ಅನೇಕ ರೀತಿಯ ಮಾರ್ಪಾಡುಗಳಾಗುತ್ತೆ. ಈ ಮಾರ್ಪಾಡುಗಳಿಂದ ಅಂದರೆ ಚಳಿಗಾಲ ವಿಪರೀತವಾಗಿರುತ್ತೆ. ಶೀತದ ಗಾಳಿಯಿಂದ ಅನೇಕ ರೀತಿಯ ಕಾಯಿಲೆಗಳು, ರೋಗ ರುಜಿನಗಳು, ಅಂಟು ರೋಗಗಳು ಬರುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಬಹಳ ಜಾಗೃತೆಯಿಂದ ಈ ಮಾಸದಲ್ಲಿ ಇರಬೇಕು ಅಂತಲೇ ಹೇಳಲಾಗುತ್ತೆ. ಧನುರ್ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನ ಕೂಡ ಮಾಡೋದಿಲ್ಲ. ಈ ಧನುರ್ಮಾಸದಲ್ಲಿ ಶುಭ ಕಾರ್ಯ ಮಾಡಿದ್ರೆ ಒಳಿತಲ್ಲ. ಹಾಗಾಗಿ ಅಂದರೆ ವಿವಾಹವಾಗಲಿ, ಉಪನಯನವಾಗಲಿ, ಗೃಹ ಪ್ರವೇಶವಾಗಲಿ, ವ್ಯಕ್ತಿಗತವಾಗಿ ಅಭಿವೃದ್ಧಿಗಾಗಿ ಏನಾದರೂ ಒಂದು ಬಿಸ್ನೆಸ್ ಶುರು ಮಾಡಬೇಕು, ವ್ಯಕ್ತಿಗತ ಅಭಿವೃದ್ಧಿಗಾಗಿ ಮಾಡುವಂಥ ಕೆಲಸಗಳಾಗಲಿ, ಪೂಜೆಗಳಾಗಲಿ ಈ ಧನುರ್ಮಾಸದಲ್ಲಿ ಮಾಡಬಾರ್ದು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಈ ಸೂರ್ಯ ಧನಸ್ಸು ರಾಶಿಯಲ್ಲಿರುವ ಈ ಒಂದು ಮಾಸವನ್ನ ಧನುರ್ಮಾಸ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ಧನುರ್ಮಾಸ ಮೂವತ್ತು ದಿನಗಳ ಕಾಲ ಇರುತ್ತೆ. ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಧಾವಿಸಿದ ನಂತರ ಈ ಧನುರ್ಮಾಸ ಸಂಪೂರ್ಣವಾಗಿ ಮುಗಿದೋಗುತ್ತೆ, ಮಕರ ಸಂಕ್ರಾಂತಿ ಶುರುವಾಗುತ್ತೆ ಸ್ನೇಹಿತರೆ. ಈ ಒಂದು ಮಾಸದಲ್ಲಿ ಗಂಡ ಹೆಂಡತಿ ದೂರವಿರಬೇಕು. ಧನುರ್ಮಾಸ ವ್ರತ ಆಚರಿಸುವವರು ತಪ್ಪದೇ ನಿಯಮವನ್ನು ಪಾಲಿಸಬೇಕು. ಕೆಲವೊಂದಷ್ಟು ವ್ರತ ನಿಯಮಗಳು ಕೂಡ ಉಂಟು. ಇದರ ಜೊತೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು, ಹುಣಸೆ ಹಣ್ಣನ್ನು ಈ ವ್ರತಾಚರಣೆ ಮಾಡುವಂಥವರು ತಿನ್ನಬಾರ್ದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಧನುರ್ಮಾಸ ಆಚರಿಸ್ ಆಚರಿಸುವವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು ಅಂತಲೇ ಹೇಳ್ತಾರೆ. ಆರೋಗ್ಯ ದೃಷ್ಟಿಯಿಂದ ಈ ಕಾಲದಲ್ಲಿ ತಣ್ಣೀರು ಸ್ನಾನ ಅಷ್ಟೊಂದು ಸೂಕ್ತ ಅಲ್ಲದೆ ಇದ್ರೂ ಕೂಡ ಶಾಸ್ತ್ರದ ಪ್ರಕಾರವಾಗಿ ತಣ್ಣೀರು ಸ್ನಾನವನ್ನ ಮಾಡಬೇಕು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಮಂಚದ ಮೇಲೆ ನಿದ್ರಿಸಬಾರದು. ಯಾರು ವ್ರತಾಚರಣೆಯನ್ನ ಮಾಡ್ತಾರೆ ಅವರು ಮಂಚದ ಮೇಲೆ ನಿದ್ರಿಸಬಾರದು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಈ ಧನುರ್ಮಾಸವನ್ನ ಶೂನ್ಯ ಮಾಸ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಅದಕ್ಕೆ ಈ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನ ಕೂಡ ಮಾಡೋದಿಲ್ಲ. ಇನ್ನ ಧನುರ್ಮಾಸದಲ್ಲಿ ಬೇರೆಯವರ ಜೊತೆ ಜಗಳ ಆಡುವಂಥದ್ದು, ದೂಷಣೆಗಳನ್ನ ಮಾಡುವಂಥದ್ದು ಒಳ್ಳೆಯದಲ್ಲ. ಸುಳ್ಳು ಹೇಳುವುದು, ತಗಾದೆ ಇಡುವುದು ಮಾಡೋದು ಕೂಡ ಒಳ್ಳೆಯದಲ್ಲ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗೆಯೇ ಈ ಧನುರ್ಮಾಸದಲ್ಲಿ ನಾವು ಮನೆ ಅಂಗಳದಲ್ಲಿ ರಂಗೋಲಿ ಬಿಡ್ತೀವಲ್ವ, ಆ ರಂಗೋಲಿಗೆ ಅರಿಶಿಣ ಕುಂಕುಮವನ್ನು ಇಡಬಾರ್ದು ಅಂತಲೇ ಹೇಳ್ತಾರೆ ಸ್ನೇಹಿತರೆ.
ಆ ಏನಾದರೂ ನಾವು ಅರಿಶಿನ ಕುಂಕುಮ ಇಡಬೇಕು ಅಂತಂದರೆ ಅದರ ಮೇಲೆ ಒಂದು ಸಗಣಿಯ ಒಂದು ಗುಂಡು ಆಕಾರವನ್ನು ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಾಗೆ ಹೂವನ್ನು ಇಟ್ಟು ಅಲಂಕರಿಸ್ಬೋದು ಸ್ನೇಹಿತರೆ. ಹಾಗೂ ನೀವು ಇಡಿಲೇಬೇಕು ಅರಿಶಿನ ಕುಂಕುಮ ಇಡ್ತೀವಿ ಅಂದರೆ ತುಳಿದಿಲ್ದಿರೋ ಜಾಗದಲ್ಲಿ ಯಾರು ಕೂಡ ತುಳಿದೇ ಇಲ್ದಿರುವಂಥ ಜಾಗ ನೋಡಿಕೊಂಡು ಅಲ್ಲಿ ನೀವು ರಂಗೋಲಿಯನ್ನು ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಮಾಸದಲ್ಲಿ ಶುಚಿತ್ವಕ್ಕೆ ಬಹಳ ಒಂದು ಮಹತ್ವ ಕೊಡಬೇಕು. ಯಾಕಂದ್ರೆ ಅಂಟು ರೋಗಗಳು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ದೇವಾನು ದೇವತೆಗಳ ಸಂಚಾರವಿರುವುದರಿಂದ ಲಕ್ಷ್ಮಿಯ ಒಂದು ಸಂಚಾರ ಕೂಡ ಇರುತ್ತೆ, ವಿಷ್ಣು ಹಾಗೂ ಶಿವನ ಒಂದು ಸಂಚಾರ ಕೂಡ ಇರುತ್ತೆ ಸ್ನೇಹಿತರೆ. ಬೆಳಗ್ಗೆನೆ ಬೇಗ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆ ಮುಂದೆ ರಂಗೋಲಿಯನ್ನೆಲ್ಲ ಇಟ್ಕೊಂಡು ಮನೆಯನ್ನೆಲ್ಲ ಶುಭ್ರವಾಗಿ ಇಟ್ಕೊಳ್ಬೇಕು. ಮನೆಯನ್ನ ಚಲ್ಲಾಪಿಲ್ಲಿಯಾಗಿ ಇಡಬಾರ್ದು. ಯಾಕೆಂದ್ರೆ ವ್ಯಾಧಿ ಬರುವ ಸಾಧ್ಯತೆಗಳು ಇರುತ್ತೆ. ಈ ಮಾಸ ಅಂದ್ರೆ ಸ್ವಲ್ಪ ವ್ಯಾಧಿ ಬರುವಂತ ಸಾಧ್ಯತೆ ಹೆಚ್ಚಿರುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ನ ಹೆಣ್ಣು ಮಕ್ಕಳುಗಳು ಬಳೆಗಳನ್ನ ಧರಿಸ್ಬೇಕು ಈ ಮಾಸದಲ್ಲಿ ಅಂತ ಹೇಳ್ತಾರೆ. ಗಾಜಿನ ಬಳೆಯನ್ನ ಧರಿಸಿಯೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನ ಚಿನ್ನದ ಬಳೆಗಳಿದ್ರೆ ಅದನ್ನ ಕೂಡ ಧರಿಸ್ಬೋದು, ಅದು ಕೂಡ ಈ ಮಾಸದಲ್ಲಿ ಧರಿಸಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ಅದರ ಜೊತೆಗೆ ಗಾಜಿನ ಬಳೆಯನ್ನ ಧರಿಸಲೇಬೇಕು ಸ್ನೇಹಿತರೆ. ಅದರಲ್ಲಿ ಹಳದಿ, ಕೆಂಪು, ಹಸಿರು, ಗೋಲ್ಡ್ ಬಣ್ಣದ ಬಳೆಗಳನ್ನ ಧರಿಸಿದ್ರೆ ಯೋಗಕಾರಕವಾಗಿರುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ಮಾಸದಲ್ಲಿ ಕಾಡಿಗೆ ಹಚ್ಚಬಾರದು, ಕಣ್ಣಿಗೆ ಕಾಡಿಗೆ ಹಚ್ಚೋದನ್ನ ನಿಷಿದ್ಧ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಮಾಸದಲ್ಲಿ ಕಾಡಿಗೆ ಹಚ್ಚೋದು ಅಷ್ಟೊಂದು ಒಳಿತಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಅಲಂಕಾರ ಮಾಡಿಕೊಳ್ಳಬಾರದು ಅಂತ ಹೇಳ್ತಾರೆ. ಜಡೆಯಲ್ಲಿ ಹೂ ಕೂಡ ಇಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಮಾಸದಲ್ಲಿ ಜಡೆಗೆ ಹೂ ಮುಡಿಯೋದಾಗ್ಲಿ ಅಲಂಕಾರ ಮಾಡೋದಾಗ್ಲಿ ಇದು ನಿಷಿದ್ಧ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಕೂಡ ಮಾಡಬೇಕಾದಂಥವ್ರು ಯಾರು ವ್ರತವನ್ನ ಆಚರಿಸ್ತಾರೋ ಅಂಥವ್ರು ಮಾತ್ರ ಈ ಒಂದಷ್ಟು ನಿಯಮಾವಳಿಗಳನ್ನ ಅನುಸರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಧನುರ್ಮಾಸದ ವ್ರತ ಅಂದ್ರೆ ಬಹಳ ವಿಶಿಷ್ಟವಾದಂಥ ವ್ರತಾಚರಣೆ. ಈ ಮಾಸದಲ್ಲಿ ಮಾಡಿಕೊಳ್ಳುವಂತಹ ವ್ರತಾಚರಣೆಗೆ ಬಹಳಷ್ಟು ವಿಶೇಷತೆ, ವೈಶಿಷ್ಟ್ಯತೆ ಇದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಮಾಸದಲ್ಲಿ ಕೆಲವೊಂದಷ್ಟು ತಪ್ಪುಗಳನ್ನ ನಾವು ಮಾಡಲೇಬಾರದು, ಸಾಲ ಮಾಡಬಾರ್ದು ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಅನಿವಾರ್ಯ ಕಾರಣಗಳಿಂದ ಸಾಲ ಮಾಡುವಂಥದ್ದಿದ್ರೆ ಮಾಡಲೇಬೇಕಾಗುತ್ತೆ. ಆದರೆ ಈ ಮಾಸದಲ್ಲಿ ನೀವೇನಾದರೂ ಸಾಲ ಮಾಡಿದ್ರಿ ಅಂದರೆ ನಿಮಗೆ ಸಾಲ ಬಾಧೆ ಹೆಚ್ಚಾಗ್ತಾ ಹೋಗುತ್ತೆ, ತೀರ್ಸೋದಕ್ಕೂ ಕಷ್ಟ ಆಗುತ್ತೆ, ದಾರಿದ್ರ್ಯ ಆರ್ಥಿಕ ಸಮಸ್ಯೆ ಬಂದು ಒದಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಮಾಸದಲ್ಲಿ ದಾನ ಧರ್ಮವನ್ನು ಮಾಡೋದು ಬಹಳ ವಿಶೇಷವಾದಂಥದ್ದು. ಯಾರಿಗಾದ್ರೂ ಬಡಬಗ್ರಿಗೆ ಆಹಾರಕ್ಕೆ ಹಣವನ್ನಾಗಲಿ, ಹಾಗೆ ಧಾನ್ಯವನ್ನಾಗಲಿ, ಅಥವಾ ಉಡುಪುಗಳನ್ನಾಗಲಿ, ಹೊಸ ಉಡುಪುಗಳನ್ನು, ಹಳೆ ಬಟ್ಟೆಗಳನ್ನೆಲ್ಲ ಹೊಸ ಉಡುಪುಗಳನ್ನು ದಾನ ಮಾಡಿದ್ರೆ ಖಂಡಿತ ನಿಮಗೆ ಯೋಗ ಬರುತ್ತೆ, ಐಶ್ವರ್ಯ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹ ಸ್ನೇಹಿತರೆ. ಹಾಗೆ ಪ್ರತಿನಿತ್ಯ ದೀಪಾರಾಧನೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ, ಬೆಳಗ್ಗೆ ಉದಯ ಕಾಲದಲ್ಲೂ ಸಂಧ್ಯಾ ಕಾಲದಲ್ಲೂ ದೀಪಾರಾಧನೆ ಮಾಡೋದು ತುಂಬ ಒಳಿತು. ವಿಷ್ಣುವಿಗೆ ವಿಶೇಷವಾಗಿ ಪ್ರತಿನಿತ್ಯ ನೀವು ಯಾರಾದರೂ ಈ ಒಂದು ಧನುರ್ಮಾಸ ಆಚರಣೆ ಮಾಡ್ತಾ ಇದ್ದೀರಾ ಅಂದರೆ ಪ್ರತಿನಿತ್ಯ ಸಾಧ್ಯವಾದಷ್ಟು ನೀವು ಪ್ರಸಾದವನ್ನು ನೀವು ತಯಾರು ಮಾಡಿ ಮಾಡಿ, ಇಲ್ಲಾಂದ್ರೆ ಪ್ರಸಾದ ಮಾಡೋದಕ್ಕಾಗಿಲ್ಲ ಅಂದ್ರೂ ಒಂದು ಬೆಲ್ಲದ ತುಂಡನ್ನಾಗಲಿ ಅಥವಾ ಖರ್ಜೂರವನ್ನಾಗಲಿ, ಒಣ ಖರ್ಜೂರವನ್ನಾಗಲಿ ವಿಷ್ಣುಮೂರ್ತಿಗೆ ನೀವು ಪ್ರಸಾದವನ್ನು ಇಟ್ಟು ಈ ವ್ರತಾಚರಣೆಯನ್ನು ನೀವು ಪರಿಪೂರ್ಣವಾಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆಯೇ ಈ ವ್ರತಾಚರಣೆಯಲ್ಲಿ ಮಾಡಿದ ನಂತರ ನೀವು ಅಶ್ವತ್ಥ ಕಟ್ಟೆಯನ್ನು ನೀವು ಪ್ರತಿದಿನ ನೀವು ಪ್ರದಕ್ಷಿಣೆ ಹಾಕಬೇಕು. ಪ್ರತಿದಿನ ನೀವು ಇಪ್ಪತ್ತೊಂದು ಪ್ರದಕ್ಷಿಣೆ ಅಥವಾ ಅಷ್ಟಾಗ್ಲಿಲ್ಲ ಅಂದ್ರೂ ಒಂಬತ್ತು ಪ್ರದಕ್ಷಿಣೆಯನ್ನಾದರೂ ನೀವು ಪ್ರತಿನಿತ್ಯ ನೀವು ಅಶ್ವತ್ಥ ಮರದ ಕೆಳಗಡೆ ಪ್ರದಕ್ಷಿಣೆ ಹಾಕೋದ್ರಿಂದ ಆಯುರ ಆರೋಗ್ಯ ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆ ಎಷ್ಟು ದಿನ ನೀವು ಈ ಒಂದು ವ್ರತಾಚರಣೆಯನ್ನು ಆಚರಿಸ್ತೀರೋ ಅಷ್ಟು ದಿನವೂ ಕೂಡ ತುಪ್ಪದ ಬತ್ತಿಗಳನ್ನ ಅಶ್ವತ್ಥ ಮರದ ಕೆಳಗಡೆ ಒಂದು ಎರಡು ತುಪ್ಪದ ಬತ್ತಿಗಳನ್ನ, ತುಪ್ಪದ ದೀಪಗಳನ್ನ ನೀವು ಜೋಡಿ ದೀಪಗಳನ್ನ ನೀವು ತುಪ್ಪದ ಬತ್ತಿಗಳನ್ನು ಹಾಕಿ ಬೆಳಗಿಸೋದ್ರು ಕೂಡ ತುಂಬಾನೇ ಒಳ್ಳೆಯದು. ಸ್ವಲ್ಪ ಅಶ್ವತ್ಥ ಮರದ ಕೆಳಗೆ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲೊಂದು ಚಿಕ್ಕದಾದ ರಂಗೋಲಿಯನ್ನ ಇಟ್ಟು ಅಲ್ಲಿಗೆ ಒಂದು ವಿಳೆದೆಲೆ ವಿಳೆದೆಲೆ ಎರಡು ವಿಳೆದೆಲೆಯನ್ನಿಟ್ಟು ಎರಡು ಜೋಡಿ ದೀಪಗಳನ್ನ ಇಟ್ಟು ಅಲ್ಲಿ ನೀವು ತುಪ್ಪವನ್ನ ಹಾಕಿ ಆ ತುಪ್ಪದ ದೀಪವನ್ನ ಬೆಳಗಿಸಿದ್ರೆ ಖಂಡಿತವಾಗ್ಲೂ ಸ್ನೇಹಿತರೆ ನೀವು ಅಂದುಕೊಂಡ ಕಾರ್ಯ ಸಿದ್ಧಿ ಆಗುತ್ತೆ, ಅದೃಷ್ಟ ಹೊಲಿದು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಮಾಸದಲ್ಲಿ ಹಳೆಯ ಬಟ್ಟೆಗಳನ್ನ ಕೊಡುವಂಥದ್ದು, ಹಳಸಿದ ಆಹಾರ ಅಂದ್ರೆ ಹಳೆಯ ಆಹಾರವನ್ನ ಕೊಡುವಂಥದ್ದು, ಈ ರೀತಿ ಮಾಡಿದ್ರೆ ಪಾಪ ಕರ್ಮಗಳಿಗೆ ಗುರಿಯಾಗ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಕೆಟ್ಟದಾಗಿ ಕೇಡು ಬಯಸುವಂಥದ್ದು, ಬೇರೆಯವರ ಜೊತೆ ಜಗಳಕ್ಕೆ ಹೋಗುವಂಥದ್ದು, ಅವರನ್ನ ಒಂದು ವಿಷ ಹಾಕ್ಸೋದು, ವಿಷ ಕಾರುವುದು ಈ ರೀತಿ ಮಾಡಬಾರ್ದು ಅಂತಾನೆ ನಮ್ಗೆ ಹೇಳ್ತಾರೆ. ಧನುರ್ಮಾಸದಲ್ಲಿ ಸಾಧ್ಯವಾದಷ್ಟು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ದೇವರ ಆರಾಧನೆ ಮಾಡಿಕೊಂಡು ಈ ಒಂದು ವ್ರತಾಚರಣೆ ಮಾಡುವಂಥವ್ರು ಇನ್ನೊಬ್ಬರನ್ನ ತುಚ್ಛವಾಗಿ ಕಾಣದೆ ಒಂದು ದೈವಾನು ಭೂತಿಯಿಂದ ಬದುಕಬೇಕು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಈ ನಾನು ತಿಳಿಸ್ಕೊಟ್ಟಂತ ಇಷ್ಟು ಒಂದು ವಿಚಾರಗಳನ್ನ ಮನದಲ್ಲಿ ಇಟ್ಕೊಂಡು ಈ ವ್ರತಾಚರಣೆಯನ್ನ ಮಾಡಿ ನಿಮ್ಮ ಸಂಕಷ್ಟಗಳನ್ನ ದೂರ ಮಾ ದೂರ ಮಾಡ್ಕೊಳ್ಳಿ. ಅದೃಷ್ಟ ಐಶ್ವರ್ಯ ನಿಮಗೆ ಖಂಡಿತವಾಗ್ಲೂ ಹೊಳೆದು ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.